ಉಗ್ರರನ್ನ ಹುಡುಕಿ ಹುಡುಕಿ ಹೊಡೆಯುವಂತಹ ಪ್ರಯತ್ನಗಳು ಈಗ ಕಾಶ್ಮೀರ ವ್ಯಾಲಿಯಲ್ಲಿ ಆಗ್ತಾ ಇರುವಂತದ್ದು. ಅದರಲ್ಲೂ ಮುಖ್ಯವಾಗಿ ದಕ್ಷಿಣ ಕಾಶ್ಮೀರದ ಶೋಪಿಯಾನ್, ಪುಲ್ವಾಮಾ ಮತ್ತೆ ಅನಂತ್ನಾಗ್ನಲ್ಲಿ ಈ ತರದೊಂದು ಪ್ರಕ್ರಿಯೆ ನಡೀತಾ ಇದೆ. ಕಳೆದ 3 ದಿವಸಗಳಿಂದಲೂ ಕೂಡ ಹುಡುಗರನ್ನ ಉಗ್ರರನ್ನ ಹುಡುಕಿ ಹೊಡೆಯುವಂತಹ ಪ್ರಯತ್ನಗಳು ನಡೀತಾ ಇರುವಂತ SIA special investigation agency ಈ ರೀತಿಯಾದಂತಹ ಒಂದು ಇನ್ವೆಸ್ಟಿಗೇಷನ್ ಅನ್ನ ಮಾಡ್ತಾ ಇದೆ. ಮತ್ತೆ ಉಗ್ರರ ಮನೆಗಳು ಯಾವಿದೆ ಅವುಗಳನ್ನ ಟಾರ್ಗೆಟ್ ಮಾಡಿ ಅವರ ಮನೆಗಳನ್ನ ಸೀಲ್ ಮಾಡುವಂತ ಕೆಲಸ ನಡೀತಾ ಇದೆ. ನಾನೀಗ ಬಾರಾಮುಲ್ಲಾದಲ್ಲಿದ್ದೀನಿ. ಇದು ನಾರ್ತ್ ಕಾಶ್ಮೀರ. ಇಲ್ಲಿನ ಪರಿಸ್ಥಿತಿ ಹೇಗಿದೆ ಅನ್ನುವಂಥದ್ದು ನೋಡ್ಬೋದು. ಒಂದ್ ಕಡೆ ಸೌತ್ ಕಾಶ್ಮೀರ ಆದಂತಹ ಪುಲ್ವಾಮಾ, ಅನಂತ್ನಾಗ್, ಇನ್ನು ಜೊತೆಗೆ ಸೋಫಿಯಾನ್, ಇಲ್ಲಿ ಉಗ್ರರ ಶೋಧ ನಡೀತಾ ಇದೆ. ಓರ್ವ ಉಗ್ರರನ್ನ ಹೊಡೆದುಳಿಸಲಾಗಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಇನ್ನು ಮೂವರು ಉಗ್ರರನ್ನ ಸೆರೆ ಸಿಕ್ಕಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಯಾಕಂತಂದ್ರೆ Operation Sindoor ಪಾಕ್ ಗಡಿಯ ದಾಟಿ ಗಡಿಯ ಆಚೆಗೂ ನಡೀತಾ ಇದೆ, ಗಡಿಯ ಒಳಗೂ ಕೂಡ ನಡೀತಾ ಇರುವಂತಹದ್ದು. ಬಹುಮುಖ್ಯವಾಗಿ ಕಾಶ್ಮೀರದ ಕಣಿವೆಯಲ್ಲಿ ಅಡಗಿ ಕುಳಿತಿರ್ತಕ್ಕಂತಹ ಉಗ್ರರನ್ನ ಹಿಡಿಯುವಂತ ಪ್ರಯತ್ನಗಳು ನಡೀತಾ ಇದೆ. ಪೆಹಲ್ಗಾಮ್ ದಾಳಿಯ ಬಳಿಕ ಈ ರೀತಿಯಾದ ಕಾರ್ಯಾಚರಣೆ ಹೆಚ್ಚಾಗ್ತಾ ಇದೆ. ಉಗ್ರರ ಮನೆಗಳನ್ನ ಸ್ಫೋಟಿಸಲಾಗ್ತಾ ಇದೆ. ಬಹುಮುಖ್ಯವಾಗಿ 11ಕ್ಕೂ ಹೆಚ್ಚು ಉಗ್ರರ ಮನೆಗಳನ್ನ ಸ್ಫೋಟಿಸಲಾಗ್ತಾ ಇದೆ. ಮುಖ್ಯವಾಗಿ ಯಾರ್ಯಾರು ಪೆಹಲ್ಗಾಮ್ ದಾಳಿಯಲ್ಲಿ ಉಗ್ರರಿಗೆ ಸಹಾಯವನ್ನ ಮಾಡಿದ್ರು ಸ್ಥಳೀಯರು, ಅವರನ್ನ ಗುರುತಿಸಲಾಗ್ತಾ ಇದೆ. ಜೊತೆಗೆ ಜೈಷೆ ಮೊಹಮ್ಮದ್ ಮತ್ತೆ ಲಷ್ಕರ್ ಎ ತೊಯ್ಬಾದ ಉಗ್ರರನ್ನ ಹುಡುಕಲಾಗ್ತದೆ. ಬಹುಮುಖ್ಯವಾಗಿ ಇವತ್ತು ಸೋಫಿಯಾನಲ್ಲಿ ಹತ್ಯೆ ಆಗಿರ್ತಕ್ಕಂಥ ಒಬ್ಬ ಉಗ್ರ ಲಷ್ಕರ್ ಎ ತೊಯ್ಬಾಗೆ ಸೇರಿದಂತ ಒಬ್ಬ ಉಗ್ರ ಅಂತ ಹೇಳಲಾಗ್ತಿದೆ. ಜೊತೆಗೆ ಲಷ್ಕರ್ ಎ ತೊಯ್ಬಾದ 3 ಉಗ್ರರನ್ನ ಈಗ ಜಮ್ಮು ಕಾಶ್ಮೀರ ಪೊಲೀಸರು ಸೆರೆ ಹಿಡಿದಿದ್ದಾರೆ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಒಂದ್ ಕಡೆ ಪಾಕಿಸ್ತಾನದ ಗಡಿಯ ಆಚೆಗೂ ಕೂಡ Operation Sindoor ಕಾರ್ಯಾಚರಣೆ ನಡೆದಿತ್ತು. ಈಗ ಗಡಿಯ ಒಳಗೂ ಕೂಡ ಉಗ್ರರನ್ನ ಬೇಟೆಯಾಡುವಂತಹ Operation Sindoor ಕಾರ್ಯಾಚರಣೆ ಮುಂದುವರಿದೆ. ಮತ್ತೆ ಸರ್ಕಾರ ಕೂಡ ಸ್ಪಷ್ಟವಾಗಿ ಹೇಳಿತ್ತು, ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಇಲ್ಲಿಗೆ ಮುಗಿಯೋದಿಲ್ಲ, ಅದು ನಿರಂತರವಾಗಿ ನಡೀತಾ ಇರುತ್ತೆ ಅನ್ನುವಂತ ಅಂತ ಹೇಳಿತ್ತು. ಮತ್ತೆ ಅದೇ ರೀತಿಯಾದಂತಹ ಉಗ್ರರಿಗೆ ಎಚ್ಚರಿಕೆಯನ್ನು ಕೂಡ ಮೋದಿ ಸರ್ಕಾರ ಕೊಟ್ಟಿತ್ತು. ಹಾಗಾಗಿಯೇ ಕಾಶ್ಮೀರದ ಕಣಿವೆಯಲ್ಲಿ ನಿರಂತರವಾಗಿ ಉಗ್ರರನ್ನ ಬೇಟೆಯಾಡುವಂತಹ ಕೆಲಸ ನಡೀತಾ ಇರುವಂತಹ. ಭಾರತೀಯ ಸೇನೆ ಏನಂತ ಹೇಳ್ತಿತ್ತು ಅಂತಂದ್ರೆ, ಈ ಒಂದು Operation Sindoor ಕಾರ್ಯಾಚರಣೆಯಲ್ಲಿ ಉಗ್ರರ ನೆಲೆಗಳನ್ನ ಏನ್ ಟಾರ್ಗೆಟ್ ಮಾಡಿತ್ತು ಅನ್ನುವಂಥದನ್ನ ಹೇಳ್ತಾ ಇದೆ. 9 ನೆಲೆಗಳನ್ನ ಟಾರ್ಗೆಟ್ ಮಾಡಲಾಗಿತ್ತು. ಇಂತಹ ಸಂದರ್ಭದಲ್ಲಿ 100ಕ್ಕೂ ಹೆಚ್ಚು ಉಗ್ರರು ಸಾವನ್ನಪ್ಪಿದ್ರು. ಮತ್ತೆ ಭಾರತ ನಡೆಸಿದಂತಹ ಪ್ರತಿದಾಳಿಯಲ್ಲಿ ಏನು ಪಾಕಿಸ್ತಾನ ಕದನ ವಿರಾಮವನ್ನು ಉಲ್ಲಂಘಿಸಿ ಭಾರತದ ಮೇಲೆ ದಾಳಿಯನ್ನ ಮಾಡಿತ್ತು. ಆನಂತರ ಭಾರತ ಕೂಡ ಪ್ರತಿದಾಳಿಯನ್ನ ಮಾಡಿತ್ತು. ಭಾರತ ನಡೆಸಿದಂತಹ ಪ್ರತಿದಾಳಿಯಲ್ಲಿ 35ರಿಂದ 40ಕ್ಕೂ ಹೆಚ್ಚು ಪಾಕಿಸ್ತಾನದ ಸೈನಿಕರು ಸಾವನ್ನಪ್ಪಿದ್ದಾರೆ ಅನ್ನುವಂತದನ್ನ ಭಾರತೀಯ ಸೇನಾ ಅಧಿಕಾರಿಗಳು ಮಾಹಿತಿಯನ್ನ ಕೊಟ್ಟಿದ್ರು. ಆದ್ರೆ ಪಾಕಿಸ್ತಾನ ಹೇಳ್ತಿತ್ತು, ಯಾವುದೇ ರೀತಿಯಾದಂತಹ ಹಾನಿಯಾಗಿಲ್ಲ, ನಮ್ಮ ಸೇನೆಯ ವ್ಯವಸ್ಥೆಗೆ ಅಥವಾ ಯಾವುದೇ ಸೇನೆಯ ಅಧಿಕಾರಿಗಳು ಸಾವನ್ನಪ್ಪಿಲ್ಲ ಅನ್ನುವಂತ ನಿಟ್ಟಿನಲ್ಲಿ ಹೇಳ್ತಾ ಇದ್ರು. ಆದ್ರೆ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ಆಸ್ಪತ್ರೆಗೆ ಭೇಟಿ ನೀಡಿರುವಂತಹದ್ದು, ಗಾಯಾಳುಗಳ ಅಂದ್ರೆ ಸೇನೆಯಲ್ಲಿ ಸೇನಾ ಅಧಿಕಾರಿಗಳು ಯಾರು ಗಾಯಾಳುಗಳಾಗಿರ್ತಾರೆ, ಪಾಕಿಸ್ತಾನದ ಯೋಧರು ಯಾರು ಗಾಯಾಳುಗಳಾಗಿರ್ತಾರೆ ಅವರನ್ನ ಭೇಟಿಯಾಗಿರುವಂತಹದ್ದು. ಜೊತೆಗೆ 11 ಸೇನಾ ಅಧಿಕಾರಿಗಳು ಸಾವನ್ನಪ್ಪಿದ್ದಾರೆ ಅನ್ನುವಂತ ಅಧಿಕೃತ ಮಾಹಿತಿಯನ್ನು ಕೂಡ ಈಗ ಪಾಕಿಸ್ತಾನ ಬಿಟ್ಕೊಟ್ಟಿರುವಂತಹದ್ದು. ಬಹು ಮುಖ್ಯವಾಗಿ ಭಾರತ ನಡೆಸಿದಂತಹ ದೊಡ್ಡ ಕಾರ್ಯಾಚರಣೆ ಏನಿದೆ, ಒಂದ್ ಕಡೆ Operation Sindoor ಕಾರ್ಯಾಚರಣೆ, ಗಡಿಯ ಒಳಗೂ ಹಾಗೂ ಹೊರಗೂ ನಡೀತಾ ಇರತಕ್ಕಂತಹ ಕಾರ್ಯಾಚರಣೆ. ಅಂದ್ರೆ ಪಾಕಿಸ್ತಾನದ 9 ಸೇನಾ ಅಂದ್ರೆ ಉಗ್ರ ನೆಲೆಗಳನ್ನ ಧ್ವಂಸ ಮಾಡಿ ಬಂದಿತ್ತು ಭಾರತದ ಸೇನೆ. ಇಂತಹ ಸಂದರ್ಭದಲ್ಲಿ 100ಕ್ಕೂ ಹೆಚ್ಚು ಉಗ್ರರು ಸಾವನ್ನಪ್ಪಿದ್ರು. ಜೊತೆಗೆ ಸೇನೆಯ ವಿರುದ್ಧ ನಡೆದಂತಹ ಕಾರ್ಯಾಚರಣೆ ಏನಿದೆ, ಪ್ರತಿದಾಳಿ ಏನಿದೆ, ಇದರಲ್ಲೂ ಕೂಡ ಅನೇಕ ಸೇನಾ ಅಧಿಕಾರಿಗಳು, ಪಾಕಿಸ್ತಾನದ ಯೋಧರು ಸಾವನ್ನಪ್ಪಿದ್ದಾರೆ ಅನ್ನೋದಕ್ಕೆ ಒಂದು ಸ್ಪಷ್ಟ ಉದಾಹರಣೆ ಈಗ ಸಿಗ್ತಾ ಇದೆ.